ಅಧ್ಯಾಯ ಐದು, ಒಡಂಬಡಿಕೆಯ ಹಸ್ತಗಳು. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ಯೆಶಾಯ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯ. ಒಂದು ಸಾರಿ ನಾನು ಹೊರದೇಶಕ್ಕೆ ಅವಶ್ಯವಾಗಿ ಹೋಗಬೇಕಾಯಿತು. ಒಬ್ಬ ಮಂತ್ರವಾದಿಯ ಕೈಗಳಲ್ಲಿ ಸಿಕ್ಕಿ ಪ್ರಾಣಕ್ಕಾಗಿ ಹೋರಾಡಿಕೊಂಡಿರುವ ಒಂದು ಕುಟುಂಬದವರು ವಿಮಾನದ ಟಿಕೆಟನ್ನು ಕಳಿಸಿಕೊಟ್ಟು ನನ್ನನ್ನು ತಕ್ಷಣವೇ ಬರುವಂತೆ ಕರೆದಿದ್ದರು. ಆ ಸಮಯದಲ್ಲಿ ನಾನು ವರಮಾನ ತೆರಿಗೆ ಇಲಾಖೆಯಲ್ಲಿ ಉದ್ಯೋಗ ಮಾಡುತ್ತಿದ್ದುದರಿಂದ ರಜೆ ಕೊಡುವುದಕ್ಕೂ ಹೊರದೇಶಕ್ಕೆ ಹೋಗುವುದಕ್ಕೂ ನನಗೆ ಅನುಮತಿ ನೀಡಲಿಲ್ಲ. ನಾನು ಎಷ್ಟೆಷ್ಟೋ ಹೇಳಿ ನೋಡಿದರೂ ನನ್ನ ಮೇಲಾಧಿಕಾರಿಯ ಮನ ಮರುಗಲಿಲ್ಲ. ಆದುದರಿಂದ ಪ್ರಾರ್ಥನೆಯಲ್ಲಿ ಹೋರಾಡಿ ಮುಂದೆ ಕಾದು ನೋಡುವುದು ಎಂದು ತೀರ್ಮಾನಿಸಿದೆನು. ನಾನು ಮತ್ತೊಬ್ಬ ಸೇವಕರು ಸೇರಿ ಪ್ರಾರ್ಥಿಸಲಾರಂಭಿಸಿದೆವು. ಪ್ರಾರ್ಥನೆಯ ಸಮಯದಲ್ಲಿ ಅವರು ಹೇಳಿದರು, ಸೋದರ, ಒಂದು ದೊಡ್ಡ ಪ್ರಕಾಶಿಸುವ ಕೈಗಳಲ್ಲಿ ನೀವು ಒಂದು ಚಿಕ್ಕ ಆಕಾರವಾಗಿ ನಿಂತುಕೊಂಡಿದ್ದೀರಿ. ಆ ಕೈಗಳು ನಿಮ್ಮನ್ನು ಎತ್ತಿಕೊಂಡು ಹೋಗುತ್ತಿದ್ದವು ಎಂದು ತಾನು ಕಂಡ ದರ್ಶನವನ್ನು ವಿವರಿಸಿದರು. ಪ್ರಕಾಶಮಾನವಾದ ಕೈಗಳಲ್ಲಿ ನಾನು ಎನ್ನುವ ತಿಳುವಳಿಕೆ ನನ್ನೊಳಗೆ ವಿಶ್ವಾಸವನ್ನು ಮೂಡಿಸಿತು. ಕರ್ತನು ಅದೇ ರೀತಿ ನನಗಾಗಿ ಹೋರಾಡಿ ಯುದ್ಧ ಮಾಡಿದನು. ನನ್ನ ಮೇಲಾಧಿಕಾರಿಯನ್ನು ಇದ್ದಕ್ಕಿದ್ದ ಹಾಗೆ ಬೇರೆ ಕಡೆಗೆ ಬದಲಾಯಿಸಿದರು. ಅವರು ತಕ್ಷಣವೇ ಬೇರೆ ಸ್ಥಳಕ್ಕೆ ಹೋಗಿ ಕೆಲಸವನ್ನು ವಹಿಸಿಕೊಂಡರು. ಅವರ ನಂತರ ಬಂದ ಅಧಿಕಾರಿಯು ತಕ್ಷಣವೇ ನನಗೆ ರಜೆಯನ್ನು ಕೊಟ್ಟು ಹೊರದೇಶಕ್ಕೆ ಕಳುಹಿಸಿಕೊಟ್ಟರು. ಪ್ರಕಾಶಿಸುವ ಕೈಗಳಲ್ಲಿ ನಾನು ಎನ್ನುವ ಈ ಮಾತು ಆ ಮಂತ್ರವಾದಿಯೊಂದಿಗೆ ಹೋರಾಡುವುದರ ಬಗ್ಗೆ ನನಗೆ ವಿಶ್ವಾಸ ಬಂದಿತು. ಆ ಮಂತ್ರವಾದಿಯು ಸೋತು ಹೋದನು. ಈಗ ಆ ಕುಟುಂಬದವರು ಕರ್ತನ ಸೇವೆಯನ್ನು ಮಾಡುತ್ತಿದ್ದಾರೆ. ದೇವ ಮಗುವೆ, ಪ್ರಕಾಶಮಾನವಾದ ಕರ್ತನ ಕೈಗಳಲ್ಲಿ ನೀನಿರುವೆ. ಆತನ ಕೈಗಳಿಂದ ನಿನ್ನನ್ನು ಯಾರೂ ಬಿಡಿಸಿಕೊಳ್ಳಲಾರರು. ಕರ್ತನು ನಿನ್ನನ್ನು ನೋಡಿ ಪ್ರೀತಿಯಿಂದ ಹೇಳುವುದು, ಸ್ತ್ರೀಯಾದವಳು ತನ್ನ ಮೊಲೆಕೂಸನ್ನು ಮರೆತರೂ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯುವುದಿಲ್ಲ. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ. ಯೆಶಾಯ ನಲವತ್ತೊಂಬತ್ತು ಹದಿನಾರನೇ ವಾಕ್ಯ. ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ. ಹೌದು, ಎಂಥ ಪ್ರೀತಿ, ಎಂತಹ ಕರುಣೆ! ಏಳು ನಕ್ಷತ್ರಗಳನ್ನು ತನ್ನ ಕೈಯಲ್ಲಿ ಹಿಡಿದಿರುವಾತನು ನಮ್ಮನ್ನು ತನ್ನ ಕರಗಳಲ್ಲಿಟ್ಟುಕೊಂಡಿರುತ್ತಾನೆ. ಲೋಕವನ್ನೇ ಅಲ್ಲೋಲ ಕಲ್ಲೋಲ ಪಡಿಸುವಂಥ ಆತನ ಬಲವಾದ ಕೈಗಳು ನಮಗೆ ಸಹಾಯಕವಾಗಿವೆ. ಆತನು ಪ್ರೀತಿಯುಳ್ಳ ಕೈಗಳಿಂದ ನಮ್ಮ ಕೈಗಳನ್ನು ಹಿಡಿದುಕೊಂಡು ನಮ್ಮೊಡನೆ ಆತನ ಪ್ರೀತಿಯ ಒಡಂಬಡಿಕೆಯನ್ನು ಮಾಡಿಕೊಂಡು, ಭಯಪಡಬೇಡ, ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಕರ್ತನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ ಎಂದನು. ಯೆಶಾಯ ನಲವತ್ತೊಂದು ಹದಿಮೂರನೇ ವಾಕ್ಯ. ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ಕರ್ತನು ಅಂದು ಯೆಶಾಯ ಪ್ರವಾದಿಯ ಮೂಲಕ ಮಾತನಾಡಿದ್ದಾನೆ. ಆದರೆ ದೇವರು ನಮ್ಮನ್ನು ಹೇಗೆ ತನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಳ್ಳಲು ಸಾಧ್ಯ ಎನ್ನುವುದು ಆ ಪ್ರವಾದಿಗೆ ಒಂದು ವೇಳೆ ತಿಳಿಯದಿದ್ದಿರಬಹುದು. ಆದರೆ ಅಂದು ಶಿಷ್ಯರು ಅದನ್ನು ನೋಡಿದರು. ಕೈಗಳನ್ನು ಶಿಷ್ಯರಿಗೆ ತೋರಿಸಿ, ನನ್ನ ಕೈಗಳನ್ನು ಕಾಲುಗಳನ್ನು ನೋಡಿರಿ ಎಂದು ಹೇಳುವಾಗ ಯೇಸು ನಮ್ಮನ್ನು ತನ್ನ ಅಂಗೈಗಳಲ್ಲಿ ಮೊಳೆಗಳಿಂದ ಚಿತ್ರಿಸಿಕೊಂಡಿರುವುದನ್ನು ತಿಳಿಯಲು ಸಾಧ್ಯವಾಯಿತು. ಅಂಗೈಗಳಲ್ಲಿರುವುದು ಗಾಯವೋ ಬಾಸುಂಡೆಗಳೋ ಅಲ್ಲ, ನಾವೇ ಆ ಗಾಯಗಳಲ್ಲಿ ನಿಂತಿದ್ದೇವೆ. ಆ ಗಾಯಗಳನ್ನು ನೋಡುವಾಗಲೆಲ್ಲ ಕ್ರಿಸ್ತನು ಅಲ್ಲಿ ನಮ್ಮನ್ನು ನೋಡುತ್ತಾನೆ. ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ ಎಂದು ಹೇಳುತ್ತಾನೆ. ಒಂದು ಗುಂಡು ಸೂಜಿ ನಮ್ಮ ಕೈಗಳಲ್ಲಿ ಚುಚ್ಚಿದರೆ ನಾವು ಎಷ್ಟೊಂದು ಕಷ್ಟಪಡುತ್ತೇವೆ. ಒಂದು ಮುಳ್ಳು ಸ್ವಲ್ಪ ಆಳವಾಗಿ ಚುಚ್ಚಿಬಿಟ್ರೆ ವೇದನೆಯಿಂದ ನಾವು ಕೂಗಿಕೊಳ್ಳುತ್ತೇವೆ. ಆದರೆ ಕ್ರಿಸ್ತನ ಕೈಗಳಲ್ಲಿ ದೊಡ್ಡದಾದ ಮೊಳೆಗಳು ಚರ್ಮವನ್ನು, ಮಾಂಸವನ್ನು, ನರಗಳನ್ನು, ಮೂಳೆಯನ್ನು ಚುಚ್ಚಿಕೊಂಡು ಶಿಲುಬೆಯ ಮರಕ್ಕೆ ಜಡಿಯಲ್ಪಟ್ಟಾಗ ಅವನು ಎಷ್ಟೊಂದು ವೇದನೆಯನ್ನು ಅನುಭವಿಸಿರಬಹುದು. ದೊಡ್ಡ ದೊಡ್ಡ ಸುತ್ತಿಗೆಯಿಂದ ಹೊಡೆದು ಹೊಡೆದು ಮೊಳೆಗಳನ್ನು ಒಳಗೆ ತಳ್ಳುವಾಗ ಆ ಶ್ರಮ ಸಂಕಟಗಳನ್ನು ಬಾಯಿಯಿಂದ ವರ್ಣಿಸಲು ಸಾಧ್ಯವೇ ಇಲ್ಲ. ನಮ್ಮನ್ನು ತನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಳ್ಳಲು ಅವನು ಎಷ್ಟೊಂದು ವೇದನೆಯನ್ನು ಅನುಭವಿಸಿದನು. ಅಷ್ಟು ನಮ್ಮ ಮೇಲೆ ಪ್ರೀತಿಯನ್ನಿಟ್ಟಿದ್ದನು, ಪ್ರೀತಿಯ ಒಡಂಬಡಿಕೆಯನ್ನು ಮಾಡಿಕೊಂಡನು. ಮುಗುಳ್ನಗೆಯಿಂದ ತನ್ನ ಗಾಯವುಳ್ಳ ಕೈಗಳನ್ನು ಚಾಚಿ, ನನ್ನ ಕರಗಳನ್ನು ನೋಡು, ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ಪ್ರೀತಿಯಿಂದ ಹೇಳುತ್ತಾನೆ. ಇಷ್ಟು ಪ್ರೀತಿಯುಳ್ಳ ದೇವರು ಹೇಗೆ ನಮ್ಮನ್ನ ಕೈಬಿಡುವನು? ನಮ್ಮ ವೇದನೆಗಳನ್ನು ಹೇಗೆ ಮರೆಯುತ್ತಾನೆ? ನಮಗಾಗಿ ಮೊಳೆಗಳಿಂದ ಹೊಡೆಯಲ್ಪಡುವುದಕ್ಕಾಗಿ ತನ್ನ ಕೈಗಳನ್ನೇ ಒಪ್ಪಿಸಿಕೊಟ್ಟನಲ್ಲ, ಆತನು ನಮ್ಮ ಮೇಲೆ ಪ್ರೀತಿ ತೋರಿಸದೇ ಇರುವನೋ? ಎಪ್ರಾಯಿಮೇ, ನಾನು ನಿನ್ನನ್ನು ಹೇಗೆ ತ್ಯಜಿಸಲಿ? ಇಸ್ರಾಯೇಲೇ, ನಾನು ಹೇಗೆ ನಿನ್ನನ್ನು ಕೈಬಿಡಲಿ ಎಂದು ಆತನು ಮರುಗುತ್ತಾನೆ. ಹೋಶೇಯನ ಪ್ರವಾದನ ಗ್ರಂಥ ಹನ್ನೊಂದನೇ ಅಧ್ಯಾಯ ಎಂಟನೇ ವಾಕ್ಯ. ದೇವ ಮಗುವೆ, ಆತನ ಕೈಗಳಿಂದ ನಿನ್ನನ್ನು ಯಾರೂ ಕಿತ್ತುಕೊಳ್ಳಲಾರರು. ಮಂತ್ರವಾದಿಗಳು, ಮಾಟಮಂತ್ರದ ಶಕ್ತಿಗಳು, ಮನುಷ್ಯರ ಕೈಗಳು ಯಾವುದೂ ಆತನ ಕೈಗಳಿಂದ ನಿನ್ನನ್ನು ಬಿಡಿಸಲಾರವು. ಆತನ ಪ್ರೀತಿಯಿಂದ ನಿನ್ನನ್ನ ಬೇರೆ ಮಾಡಲಾರವು. ಆತನು ನಮ್ಮ ದೇವರು, ನಾವು ಆತನು ಪಾಲಿಸುವ ಪ್ರಜೆಯು, ಆತನ ಕೈಗೆಳಗಿರುವ ಹಿಂಡು ಆಗಿದ್ದೇವೆ. ಕೀರ್ತನೆ ತೊಂಬತ್ತೈದು ಏಳನೇ ವಾಕ್ಯ. ಯೇಸು ಅಂದದ್ದು, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ, ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದೇ ಇಲ್ಲ, ಅವುಗಳನ್ನು ಯಾರೂ ನನ್ನ ಕೈಯೊಳಗಿಂದ ಕಸಿದುಕೊಳ್ಳರು. ಯೋಹಾನ ಹತ್ತನೇ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಾಕ್ಯ.
ದೇವ ಮಗುವೆ, ಕರ್ತನ ಕೈಗಳಲ್ಲಿ ಅಡಗಿಕೋ, ಆ ಗಾಯಗಳಲ್ಲಿ ನಿನ್ನನ್ನು ಮರೆಮಾಡಿಕೋ. ಬಂಡೆಯ ಬಿರುಕುಗಳಲ್ಲಿ ಜರಿಯ ಮರೆಯಲ್ಲಿ ಇರುವ ಪಾರಿವಾಳದಂತೆ ಇರು. ಆಗ ಯಾವ ಕಷ್ಟಗಳು ನಿನ್ನನ್ನು ಮುತ್ತಿಕೊಳ್ಳುವುದೇ ಇಲ್ಲ. ತಕ್ಕ ಸಮಯದಲ್ಲಿ ದೇವರು ನಿಮ್ಮನ್ನು ಉನ್ನತಪಡಿಸುವಂತೆ ದೇವರ ಬಲವಾದ ಕೈಗಳಲ್ಲಿ ಅಡಗಿಕೊಳ್ಳಿರಿ ಎಂದು ಅಪೊಸ್ತಲನಾದ ಪೇತ್ರನು ಆಲೋಚನೆ ಕೊಡುತ್ತಾನೆ. ಹೌದು, ನಾವು ಆತನ ಕುರಿಗಳಾಗಿ ಆತನ ಕೈಗಳಲ್ಲಿ ಅಡಗಿರುವಾಗ ಆತನ ಕೈಗಳಿಂದ ನಮ್ಮನ್ನು ಯಾರೂ ಕಿತ್ತುಕೊಳ್ಳಲು ಆಗುವುದಿಲ್ಲ. ಕೈಗಳು ಮುಂದಿನ ಕಾಲಗಳನ್ನು ತೋರಿಸುವ ಕನ್ನಡಿಯಾಗಿವೆ. ಮನುಷ್ಯನು ತನ್ನ ಮುಂದಿನ ಜೀವಿತವನ್ನ ತಿಳಿದುಕೊಳ್ಳುವ ಹಾಗೆ ಕೈಗಳನ್ನು ಕೈರೇಖೆ ನಿಪುಣರ ಹತ್ತಿರ ಹೋಗಿ ತೋರಿಸುತ್ತಾನೆ. ಕೈರೇಖೆಗಳನ್ನು ನೋಡಿ ಕಣಿ ಹೇಳುವ ಜ್ಯೋತಿಷ್ಯರ ಹತ್ತಿರ ಓಡುತ್ತಾನೆ. ಜನರು ಕಣಿ ಹೇಳುವವರ ಹತ್ತಿರವೂ ಮಂತ್ರವಾದಿಗಳ ಹತ್ತಿರವೂ ತಮ್ಮ ಕೈಗಳನ್ನು ತೋರಿಸುವ ಕಾರಣವೇನು? ತಮ್ಮ ಮುಂದಿನ ಜೀವಿತವನ್ನು ತಿಳಿದುಕೊಳ್ಳುವುದಕ್ಕಾಗಿಯೇ. ಪಾಪ ಮಾಡುವವನು ತನ್ನ ಕೈಗಳನ್ನು ಯಾರ ಹತ್ತಿರ ತೋರಿಸಿದರೂ ಅವನ ಮುಂದಿನ ಜೀವಿತ ನರಕವೇ. ಪಾಪ ಮಾಡುವ ಆತ್ಮವೇ ಸಾಯುವುದು ಎಂದು ಸತ್ಯವೇದ ಖಂಡಿತವಾಗಿ ಹೇಳುತ್ತದೆ. ಬಾಲ್ಯ ಪ್ರಾಯದಲ್ಲಿ ಪಾಪ ಮಾಡುವ ಮನುಷ್ಯನ ಪಾಪವು ಅವನ ಎಲುಬುಗಳಲ್ಲಿ ಸಿಕ್ಕಿಕೊಂಡು ಅವನನ್ನು ಅಗ್ನಿ ನರಕಕ್ಕೆ ಎಳೆದುಕೊಂಡು ಹೋಗುವುದು. ಹೌದು, ಪಾಪವು ಕೊಡುವ ಸಂಬಳ ಮರಣ. ಪಾಪ ಮಾಡಿದವನನ್ನು ಭೂಮಿಯಲ್ಲಿ ಐಶ್ವರ್ಯವಂತನಾಗಿಯೇ ಜೀವಿಸಿದರೂ ಅವನ ಅಂತ್ಯ ಭಯಂಕರವೇ. ನಿತ್ಯತ್ವವನ್ನು ಅವನು ಎಲ್ಲಿ ಕಳೆಯುತ್ತಾನೆ? ಯೇಸು ತನ್ನ ಕೈಗಳನ್ನು ಮೊಳೆಗಳಿಂದ ಹೊಡೆಯಲು ಒಪ್ಪಿಸಿಕೊಡಲು ಕಾರಣವೇನು? ಏಕೆ ಆತನ ಕೈಗಳಲ್ಲಿ ರಕ್ತ ಸುರಿಯಿತು? ಸತ್ಯವೇದವು ಹೇಳುತ್ತದೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ನಮ್ಮ ಪಾಪಗಳಿಂದಾಗುವ ದಂಡನೆಯನ್ನು ಅವನು ಅನುಭವಿಸಿದನು. ನಮಗೆ ಸಮಾಧಾನವುಂಟು ಮಾಡುವುದಕ್ಕಾಗಿ ಅವನು ತನ್ನ ಕೈಗಳನ್ನು ಮೊಳೆಗಳಿಂದ ಹೊಡೆಯಲು ಒಪ್ಪಿಸಿಕೊಟ್ಟನು. ಆತನ ಕೈಗಳಲ್ಲಿ ಹಾಯ್ದು ಹೋದ ಮೊಳೆ ನಮ್ಮ ಪಾಪಗಳೇ. ದೇವ ಮಗುವೆ, ಕೆಲವು ಸಮಯಗಳಲ್ಲಿ ಪಾಪಗಳಿಂದ ತಪ್ಪಿಸಿಕೊಳ್ಳಲಾಗದೆ ಪರಿತಪಿಸುವೆಯಾ? ಪಾಪದಲ್ಲಿ ಬೀಳುವಾಗ ಪದೇ ಪದೇ ಪಾಪ ಮಾಡುತ್ತಿರುವುದರಿಂದ ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಬಾಧಿಸುತ್ತಿರುವುದೇ? ನಿನ್ನ ಕೈಗಳಲ್ಲಿ ಪಾಪವು ಅಕ್ರಮವು ತುಂಬಿರುವುದೇ? ಅಪೊಸ್ತಲನಾದ ಪೌಲನಿಗೆ ಆರಂಭದ ದಿನಗಳಲ್ಲಿ ಈ ರೀತಿಯಾದ ಹೋರಾಟಗಳು ಇದ್ದಿತು. ಅವನು ಕಣ್ಣೀರಿನಿಂದ ಬರೆಯುತ್ತಾನೆ, ಹೇಗೆಂದರೆ, ನಾನು ಮಾಡುವುದು ನನಗೆ ಗೊತ್ತಿಲ್ಲ, ಏನನ್ನು ಮಾಡಬೇಕೆಂದು ನಾನು ಇಚ್ಛಿಸುತ್ತೇನೋ ಅದನ್ನು ನಡೆಸದೆ ನನಗೆ ಅಸಹ್ಯವಾದುದನ್ನು ಮಾಡುತ್ತೇನೆ. ಆದರೆ ನಾನು ಮಾಡುವಂಥದಕ್ಕೆ ನನ್ನ ಮನಸ್ಸು ಒಪ್ಪದಿದ್ದರೆ ಧರ್ಮಶಾಸ್ತ್ರವು ಉತ್ತಮವಾದುದೆಂದು ಒಪ್ಪಿಕೊಂಡ ಹಾಗಾಯಿತು. ಹೀಗಿರಲಾಗಿ ಆ ಅಸಹ್ಯವಾದುದನ್ನು ಮಾಡುವವನು ಇನ್ನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ ಅದನ್ನು ಮಾಡ್ತದೆ. ನನ್ನಲ್ಲಿ ಅಂದರೆ ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನೂ ವಾಸವಾಗಿರಲಿಲ್ಲವೆಂದು ನನಗೆ ತಿಳಿದಿದೆ. ಒಳ್ಳೆಯದನ್ನು ಮಾಡೋದಕ್ಕೆ ನನಗೇನೋ ಮನಸ್ಸುಂಟು, ಆದರೆ ಅದನ್ನು ಮಾಡುವುದು ನನ್ನಿಂದಾಗದು. ನಾನು ಮೆಚ್ಚುವ ಒಳ್ಳೆ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯವನ್ನೇ ಮಾಡುವವನಾಗಿದ್ದೇನೆ. ಮಾಡಬಾರದೆನ್ನುವ ಕೆಲಸವನ್ನು ನಾನು ಮಾಡಿದರೆ ಅದನ್ನು ಮಾಡಿದವನು ಇನ್ನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ ಅದನ್ನು ಮಾಡಿತು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳು. ಪಾಪ ಮಾಡಬಾರದೆಂದು ಎಣಿಸಿದರೂ ಕೆಲ ಸಮಯಗಳಲ್ಲಿ ನಮ್ಮ ಕರಗಳು ನಮ್ಮನ್ನು ಮೀರಿ ಮಾಡಿಬಿಡುತ್ತವೆ. ಪಾಪದ ಇಚ್ಛೆಗಳನ್ನು ನಮ್ಮಿಂದ ದೂರ ಮಾಡಲು ಆಗದೆ ತಡವರಿಸುತ್ತೇವೆ. ಲೋಕವು, ಮಾಂಸದ ಇಚ್ಛೆಗಳು, ಸೈತಾನನು ತಮ್ಮೆಲ್ಲ ಬಲದಿಂದ ನಮ್ಮನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಳುತ್ತವೆ. ನಮ್ಮ ಕೈಗಳನ್ನು ಪರಿಶುದ್ಧಪಡಿಸಿ ಕಾಪಾಡುವುದಕ್ಕಾಗಿಯೇ ಕ್ರಿಸ್ತನ ಕೈಗಳಲ್ಲಿ ಮೊಳೆಗಳು ಹೊಡೆಯಲ್ಪಟ್ಟವು. ಆ ಗಾಯಗಳಿಂದ ಸುರಿಯುವ ರಕ್ತವು ನಮ್ಮ ಮೇಲೆ ಸುರಿದು ನಮ್ಮ ಕೈಗಳಲ್ಲಿರುವ ಪಾಪದ ಕಲೆಯನ್ನು ತೊಳೆಯಿತು, ನಮ್ಮನ್ನು ಶುದ್ಧೀಕರಿಸಿತು, ಪರಿಶುದ್ಧಪಡಿಸಿತು. ಗಾಯಪಟ್ಟ ಕ್ರಿಸ್ತನ ಕೈಗಳನ್ನು, ಪರಿಶುದ್ಧವಾದ ಆ ಕೈಗಳನ್ನು ನೋಡಿರಿ. ಎಷ್ಟೊಂದು ಕೃಪೆಯಿಂದ ತನ್ನ ಕೈಗಳನ್ನು ನಮಗಾಗಿ ಮೊಳೆಗಳಿಗೆ ಒಪ್ಪಿಸಿಕೊಟ್ಟನು. ಅಂಥ ಪರಿಶುದ್ಧವಾದ ಕೈಗಳಿಗೆ ನಾವು ನಮ್ಮನ್ನು ಅರ್ಪಿಸಿಕೊಡುವುದಾದರೆ ಕೃಪೆಯು ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಪಾಪವು ನಮ್ಮ ಮೇಲೆ ಆಳ್ವಿಕೆ ಮಾಡುವುದಿಲ್ಲ. ದೇವರೇ, ನಿನ್ನ ಗಾಯಗಳನ್ನು ನಾನು ನೋಡುತ್ತೇನೆ. ನನಗೆ ಜಯವುಳ್ಳ ಪರಿಶುದ್ಧ ಜೀವಿತವನ್ನು ಕೊಡು. ಪಾಪವು ನನ್ನನ್ನು ಮುಟ್ಟದ ಹಾಗೆ, ಶೋಧನೆಗಳನ್ನು ನಾನು ಜಯಿಸುವ ಹಾಗೆ ನಿನ್ನ ಪರಿಶುದ್ಧ ಕೈಗಳಲ್ಲಿ ನನ್ನನ್ನು ಮುಚ್ಚಿಕೋ ಎಂದು ಅಂಗಲಾಚಿ ಬೇಡಿಕೊಳ್ಳೋಣವೇ. ನಿಶ್ಚಯವಾಗಿ ಯೇಸು ಕ್ರಿಸ್ತನು ನಮಗೆ ಸಹಾಯ ಮಾಡುತ್ತಾನೆ. ಅಂದು ನಮಗಾಗಿ ಶ್ರಮೆಪಟ್ಟ ಕೈಗಳನ್ನು ಒಂದು ಬಾರಿ ನೆನಪು ಮಾಡುತ್ತಾನೆ. ಸಹಿಸದ ವೇದನೆಗಳನ್ನು ನೆನೆಸಿಕೊಳ್ಳುತ್ತಾನೆ. ನಮ್ಮನ್ನು ತನ್ನ ಕರಗಳಿಂದ ಕಾಪಾಡುತ್ತಾನೆ. ಕಂಡು ನಿನ್ನನ್ನು ಕರೆದವನ ಕರವನ್ನು ನೋಡು. ಆತನು ನಿನ್ನನ್ನು ಕೈ ಬಿಡುವುದೇ ಇಲ್ಲ. ವರ್ಷ ವರ್ಷವೂ ಆತನು ಅನುಗ್ರಹಿಸಿದ ಆಶೀರ್ವಾದಗಳನ್ನು ನೆನೆಸಿ ನೋಡು, ನೆನೆಸಿ ನೋಡು, ನೆನೆಸಿ ನೋಡು ಎಂದು ಭಕ್ತನು ಹೃದಯಪೂರ್ವಕವಾಗಿ ಹಾಡುತ್ತಾನೆ. ಏಕೆಂದರೆ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು. ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ. ರೋಮ ಆರು ಹದಿನಾಲ್ಕು. ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ. ಎರಡು ಕೋರಿಂತ ಹನ್ನೆರಡು ಒಂಬತ್ತು.
ದೇವ ಮಗುವೆ, ಅಧೈರ್ಯ ಪಡಬೇಡ, ಸೋತು ಹೋಗಬೇಡ. ಜಯವುಳ್ಳ ಜೀವಿತವನ್ನು ಕ್ರಿಸ್ತನು ನಿನಗೆ ತಂದು ಜಯದ ಮಾರ್ಗದಲ್ಲಿ ನಿನ್ನನ್ನು ನಡೆಸುತ್ತಾನೆ. ಅವನ ಗಾಯವುಳ್ಳ ಕರಗಳನ್ನು ಹಿಡಿದುಕೊಂಡು ನಿನ್ನ ಓಟವನ್ನು ಜಯಕರವಾಗಿ ಓಡುತ್ತಿ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ.